ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ನಾನು ಇವತ್ತು ಒಂದು ರಾಯರ ಅದ್ಭುತ ಪವಾಡದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡಿ. ನಾವು ದಸರಾದಲ್ಲಿ ಫ್ಯಾಮಿಲಿ ಫುಲ್ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ಸಿರ್ಸಿ, ಸೋಂದ, ಶಿಕಾರಿಪುರ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಊರಿನಿಂದ ಬರುವಾಗ ನಮ್ಮ ಮನೆಯವ್ರ ಪರ್ಸು ಮಿಸ್ ಆಗುತ್ತೆ. ಪರ್ಸ್ನಲ್ಲಿ ಹಣ ಏನೂ ಇರಲಿಲ್ಲ. ನನ್ನ ಮತ್ತು ನಮ್ಮ ಮನೆಯವರ Aadhaar card, PAN card, ATM, driving licence, RC book ಎಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಆ ಪರ್ಸ್ನಲ್ಲಿದ್ವು. ನಾವು ಬಂದು ನೋಡಿದ್ದು ಬೆಂಗಳೂರಿಗೆ ಬಂದಮೇಲೆ. ಆಮೇಲೆ ಊರಿಗೆ ಫೋನ್ ಮಾಡಿ ಹೇಳಿದ್ವಿ, ನಮ್ಮ ಪರ್ಸ್ ಮಿಸ್ ಆಗಿದೆ, ಮನೇಲೇನಾದರೂ ಬಿಟ್ಟಿದ್ದೀವಾ ಹುಡುಕಿ ಅಂತ. ಮತ್ತು ನಾವು ಊರಿಗೆ ತಂದಿರ್ತಕ್ಕಂತಹ ಎಲ್ಲ ಬ್ಯಾಗನ್ನು ಹುಡುಕಿದ್ವಿ. ಒಂದಲ್ಲ ಎರಡು ಮೂರು ಬಾರಿ ಹುಡುಕಿದ್ವಿ. ಊರಿಗೆ ಫೋನ್ ಮಾಡಿ ಸಹ ಹೇಳಿದ್ವಿ, ಅವರು ಎಲ್ಲ ಹುಡುಕಿದ್ರು, ಎಲ್ಲೂ ಸಿಕ್ಕಿಲ್ಲ. ಒಂದು ಜಾಗನೂ ಸಹ ಬಿಡದೆ ಮನೆಯೆಲ್ಲ ಹುಡುಕಿದ್ದಾರೆ. ಮನೇಲಿ ಎಲ್ಲಿ ಹುಡುಕಿದ್ರು ಸಿಗಲೇ ಇಲ್ಲ ನಮಗೆ. ನಾನು ಗುರುವಾರ ಪೂಜೆ ಮಾಡಬೇಕಾದ್ರೆ ರಾಯರ ಹತ್ರ ಕೇಳಿಕೊಂಡೆ, ರಾಯರೇ ನಮ್ಮ ಪರ್ಸ್ ಮಿಸ್ ಆಗಿದೆ, ಯಾರಿಗಾರು ಸಿಕ್ಕರೆ ತಲುಪಿಸುವ ವ್ಯವಸ್ಥೆ ಮಾಡಿ. 15 ದಿನ ಆದರೂ ಪರ್ಸ್ ಸಿಗಲೇ ಇಲ್ಲ. ನಮ್ಮ ಮನೆಯವರು ಹೊಸ ATM ಸಹ ತೆಕ್ಕೊಂಡ್ರು. ಉಳಿದ ಡಾಕ್ಯುಮೆಂಟ್ಸ್ಗೆ ಹೇಗೆ ತೆಗೆದುಕೊಳ್ಳೋದು ಅನ್ನೋ ಯೋಚನೆಯಲ್ಲೇ ಇದ್ವಿ. ನನ್ನ ಮಗಳು, ಅಮ್ಮ ರಾಯರ ಹತ್ರ ಕೇಳ್ಕೊ ಅಮ್ಮ, ರಾಯರು ಇನ್ನೂ ಯಾಕೆ ಒಂದು ಸುಳಿವು ಕೊಟ್ಟಿಲ್ಲ, ರಾಯರ ಹತ್ರ ನೀನು ಕೇಳಿದರೆ ಸಿಗ್ತಾ ಇತ್ತು ಅಂತ ಸಹ ಅಂದ್ಲು. ರಾಯರ ಹತ್ರ ಕೇಳ್ಕೊಂಡಿದ್ದೀನಿ ಮಗ, ಅದು ಪರ್ಸ್ ಸಿಗುತ್ತೆ ಅನ್ನೋ ಕಾನ್ಫಿಡೆಂಟ್ ನನಗಿದೆ ಅಂತ ನಾನು ನನ್ನ ಮಗಳ ಹತ್ರನೂ ಸಹ ಹೇಳಿದೆ. ಮೊನ್ನೆ ಮನೇಲಿ ಮಗಳು, ನಾನು, ನಮ್ಮ ಮನೆಯವರು ಕೂತ್ಕೊಂಡಿದ್ವಿ. ಮಗಳೇನಂತಾಳೆ, ಅಮ್ಮ ಇನ್ನೊಮ್ಮೆ ಬ್ಯಾಗ್ನೆಲ್ಲ ಹುಡುಕ್ಬಿಡು, ಅದರಲ್ಲೇ ಬ್ಯಾಗಲ್ಲೇ ಪರ್ಸ್ ಇರ್ಬೋದು ಅಂತ ಹೇಳ್ತಾಳೆ. ಪಾಪ ಬ್ಯಾಗ್ ತೆಕ್ಕೊಡು, ನಾನೇ ಹುಡುಕ್ತೀನಿ ಅಂತ ಹೇಳಿಬಿಟ್ಟು ಬ್ಯಾಗ್ ತಗೊಂಡು ಫುಲ್ ಹುಡುಕ್ತಾ ಇದ್ವಿ. ಫ್ರಂಟ್ ಎಂಡ್ ಜಿಪ್ನಲ್ಲೇ ಪರ್ಸ್ ಇದೆ. ಎಂಥ ಪವಾಡ ಅಂದರೆ, ನಾವೆಲ್ಲ ಹುಡುಕಿದ್ವಿ ಬ್ಯಾಗ್. ಈ ಫಸ್ಟ್ ಹುಡುಕಿರೋದೇ ಆ ಜಿಪ್ಪು, ಆದರೆ ಅದೇ ಜಿಪ್ಪಲ್ಲಿ ಪರ್ಸ್ ಇದೆ. ಎಂತಹ ಶಾಕ್ ಅಂದರೆ ನಂಬಕ್ಕೆ ಆಗಿಲ್ಲ ನನಗೆ. ಅಲ್ಲೇ ಪರ್ಸ್ ಸಿಕ್ಕಿದೆ ನಮಗೆ. ಅದಕ್ಕೆ ಹೇಳೋದು ರಾಯರನ್ನು ನಂಬಿ ಅಂತ. ಅದು ನಮ್ಮ ಮನೆಯವರು 9 ದಿನದಿಂದ ಮುಡುಪು ಕಟ್ಟುವ ಪೂಜೆ ಸಹ ಮಾಡ್ತಾಯಿದ್ರು. ಮೂರನೇ ದಿನಕ್ಕೆ ಈ ಪರ್ಸ್ ಸಹ ಸಿಕ್ಕಿದೆ ನನಗೆ. ರಾಯರು ಹೇಗಾದರೂ ಕೊಡಿಸ್ತಾರೆ ಅನ್ನೋ ನಂಬಿಕೆ ಇತ್ತು, ಆದರೆ ಅದೇ ಬ್ಯಾಗಲ್ಲೇ ಇರುತ್ತೆ ಅನ್ನೋದು ಮಾತ್ರ ಗೊತ್ತಿರಲಿಲ್ಲ. ನಾನು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ರಾಯರು ನೆನ್ಕೊಂಡೇ ಮಾಡೋದು. ರಾಯರಿಲ್ಲದೆ ನಾನಿಲ್ಲ ಅನ್ನೋದಂತೂ ನನಗೆ 100% ಗೊತ್ತಾಗಿದೆ. ರಾಯರ ಪೂಜೆ ಮಾಡಿಲ್ಲ ಅಂದರೆ ನನಗೇನೋ ಕಳ್ಕೊಂಡ ಅನುಭವ. ನನ್ನ ಜೀವವೇ ರಾಯರು, ನನ್ನ ಜೀವ ಇರೋದೇ ರಾಯರಿಂದ. ಅಷ್ಟೊಂದು ರಾಯರನ್ನು ಬಲವಾಗಿ ನಂಬಿಟ್ಟಿದ್ದೀನಿ. ನನಗೆ ಪ್ರತಿಯೊಂದು ಒಳ್ಳೇದು ಮಾಡ್ತಾ ಇರೋದು ನನ್ನ ರಾಯರೇ.
ಈ ಪವಾಡ ನಿಮಗೇನಾದ್ರು ಅನ್ನಿಸ್ತಾ ಇಷ್ಟ ಆದರೆ ನೀವು ವಿಡಿಯೋಕ್ಕೆ ಕಮೆಂಟ್ಸ್ ಮಾಡಿ. ಸದಾಕಾಲ ನನ್ನೊಂದಿಗೆ Nanna aaradhya daiva ಇದ್ದೇ ಇದ್ದಾರೆ ರಾಯರು, ಅದಂತೂ 100% ನಿಜ. ನೀವು ಸಹ ರಾಯರನ್ನು ಬಲವಾಗಿ ನಂಬಿ ಪೂಜಿಸಿ ಅವರ ಈ ಸಬ್ಸ್ಕ್ರೈಬ್ ಮಾಡೋದನ್ನು ಯಾರೂ ಮರಿಬೇಡಿ. ಮುಂದೆ ನಿಮ್ಮೊಂದಿಗೆ ಇನ್ನೊಂದು ರಾಯರ ಅದ್ಭುತವಾದ ಪವಾಡದೊಂದಿಗೆ ಬರ್ತಾ ಇದ್ದೀನಿ. ಅದೇ ರೀತಿ ರಾಯರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ರಾಯರು ಎಲ್ಲ ಭಕ್ತರನ್ನು ಸದಾಕಾಲ ಅವ್ರ ಕೋರಿಕೆಗಳನ್ನೆಲ್ಲ ಈಡೇರಿಸಲಿ ಅಂತ ಈ ಮೂಲಕ ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.